ಸ್ವಯಂ ಘೋಷಿತವಾಗಿ ನನಗೆ ಆರೋಗ್ಯದ ಸಮಸ್ಯೆ ಇದೆ, ನನಗೆ ಬೇಡ, ಯಾರಿಗಾದ್ರೂ ಟಿಕೆಟ್ ಕೊಡ್ರಿ ಅಂದಾಗ ಗಾಯತ್ರಮ್ಮನವ್ರಿಗೆ ಕೊಟ್ಟರು. ಗಾಯತ್ರಮ್ಮನವ್ರ ಸೋಲು ಸೋಲಲ್ಲ, ಕಾರ್ಯಕರ್ತರ ಸೋಲಲ್ಲ, ಅದು ಕುತಂತ್ರಿಗಳ ಸೋಲದು. ಯಾರು ಕುತಂತ್ರವನ್ನು ಮಾಡಿದ್ರ ಅವ್ರು ಸೋಲದು. ಯಾಕೆಂದ್ರೆ ಆರು ಲಕ್ಷದ ಹದಿನೈದು ಇಪ್ಪತ್ತು ಸಾವಿರ ಮತಗಳು ನಮಗೆ ಬಂದಿದ್ದಾವೆ ನಿಮ್ಮೆಲ್ಲರ ಶ್ರಮದಿಂದ ಬಂಧುಗಳೇ. ಇವತ್ತು ಕಾರ್ಯಕರ್ತರು ಯಾರು ತೃಪ್ತಿಗೆಡಬಾರದು. ಹಿಂದೆ ಕಿತ್ತೂರು ಚೆನ್ನಮ್ಮನ ಜೊತೆಗೂ ನಮ್ಮವರೇ ಕನ್ನಡಿಗರೇ ಇದ್ದು ಕಿತ್ತೂರು ಚೆನ್ನಮ್ಮನ ಕ್ರಾಂತಿ ವೀರ ಸಂಗೊಳ್ಳಿ ರಾಯಣ್ಣನ ಬಂಧಿಸಲಿಕ್ಕೆ ಹೇಗೆ ಸಹಕಾರ ಕೊಟ್ಟರು, ಮಲ್ಲಪ್ಪ ಶೆಟ್ಟಿ ಅಂತವ್ರು ಕೂಡ ಈ ಕಾಲದಲ್ಲಿ ಇದ್ದಾರೆ. ಹಿಂದೆ ಮಲ್ಲಪ್ಪ ಶೆಟ್ಟಿಯ ಸಂಗಡಿಗರು ಏನು ಕಂಪನಿ ಸರ್ಕಾರಕ್ಕೆ ಒಳ ಒಪ್ಪಂದವನ್ನು ಮಾಡಿಕೊಂಡು ಕಿತ್ತೂರು ಚೆನ್ನಮ್ಮನ ಸಂಗೊಳ್ಳಿ ರಾಯಣ್ಣನ ಬಂಧಿಸಲಿಕ್ಕೆ ಸಹಕಾರ ನೀಡಿದ್ರು. ದಾವಣಗೆರೆಯಲ್ಲಿರ್ತಕ್ಕಂಥ ಕಂಪನಿ ಸರ್ಕಾರಕ್ಕೆ ನಮ್ಮವರೇ ಕೆಲವರು ಮಲ್ಲಪ್ಪ ಶೆಟ್ಟಿ ರೂಪದಲ್ಲಿ ಇವತ್ತು ಸಹಕಾರ ಕೊಟ್ಟು ಸೋಲಿಸಿದ್ದಾರೆ, ದ್ರೋಹ ಮಾಡಿದ್ದಾರೆ. ಅವರು ಎಷ್ಟು ಇತಿಹಾಸದಲ್ಲಿ ಉಳಿತಾ ಉಳಿತು. ಇವತ್ತು ಯಾರು ಪಕ್ಷಕ್ಕೆ ದ್ರೋಹ ಮಾಡಿದ್ರು, ಯಾರು ನರೇಂದ್ರ ಮೋದಿ ಅವರಿಗೆ ದ್ರೋಹ ಮಾಡಿದ್ರು, ಯಾರು ಕಾರ್ಯಕರ್ತರ ಶ್ರಮಕ್ಕೆ ದ್ರೋಹ ಮಾಡಿದ್ರು, ಅವರ ಹೆಸರು ಇವತ್ತು ಉಳಿತದೆ. ನಾವ್ಯಾರು ಧೃತಿಗೆಡಬೇಡ್ರಿ. ಸಿದ್ದೇಶಣ್ಣವರಿಗೆ ದೊಡ್ಡ ಗುಣ ಇದೆ. ಯಾರು ಏನೇ ಬೆನ್ನಿಗೆ ಚೂರಿ ಹಾಕಿದ್ರು ಕೂಡ ಅವರ ಮುಂದೆ ಆ ಒಂದು ಕ್ಷೇತ್ರವನ್ನು ಗೆಲ್ಲಿಸುವಂತ ಔದಾರ್ಯ, ದೊಡ್ಡತನ ಆ ವ್ಯಕ್ತಿನಲ್ಲಿ ಇದೆ. ಅದನ್ನು ನಾವು ಕಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಿಂದ ಇಡೀ ಜಿಲ್ಲೆಗೆ ಸಂದೇಶ ಹೋಗ್ಬೇಕು. ಇವತ್ತು ದಾವಣಗೆರೆಯಲ್ಲಿರ್ತಕ್ಕಂಥ ಮಂತ್ರಿಗಳು ಕ್ಷೇತ್ರದಲ್ಲಿ ಇಪ್ಪತ್ತೇಳು ಸಾವಿರ ನಮಗೆ ಲೀಡ್ ಬಂದಿದೆ. ಮುಂದಿನ ದಿನಗಳಲ್ಲಿ ಎಲ್ಲ ವಿಧಾನಸಭಾ ಗೆಲ್ಲೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿ ಗೆಲ್ಲೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಮಹಾನಗರ ಪಾಲಿಕೆಯನ್ನು ಗೆದ್ದು ಮತ್ತೆ ಅಧಿಕಾರ ಇಡೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಹಿಂದೆ ನಡೆದಂತ ಮಹಾನಗರ ಪಾಲಿಕೆ ಚುನಾವಣೆಯಲ್ಲಿ ನಮಗೆ ಕೆಲವು ಸ್ಥಾನಗಳು ಕಡಿಮೆ ಬಿದ್ದು ಸಿದ್ದೇಶಣ್ಣವರ ಶ್ರಮದಿಂದ ಎಂ ಎಲ್ ಸಿಗಳನ್ನ ಕರೆಸಿ ಮೂರು ಜನ ಮೇಯರನ್ನ ಮಾಡಿದಂತ ಹೆಗ್ಗಳಿಕೆ ಸಿದ್ದೇಶಣ್ಣವರಿಗಿದೆ. ಅವರು ಬಹಳ ಪರಿಶ್ರಮಿಗಳು, ಕಠಿಣ ಪರಿಶ್ರಮ. ಅವರು ರಾಜಕಾರಣದಲ್ಲಿ ನಮಗೆ ಅನ್ಸ್ಬೋದು ಅವ್ರು ಶ್ರೀಮಂತರು ಆರಾಮಾಗಿರ್ತಾರೆ, ಅಂದ್ರೆ ಅವರು ಪ್ರತಿ ಕ್ಷಣನೂ ಯಾವುದೇ ಒಂದು ಫೋನ್ ಬಂದ್ರು ಕೂಡ ಅವರೇ ಸ್ವತಃ ಇರ್ತಾರೆ, ಯಾರು ಪಿ ಎ ಕೊಡಲ್ಲ, ಇನ್ನೊಬ್ರಿಗೆ ಕೊಡಲ್ಲ. ಇವತ್ತು ಕಾರ್ಯಕರ್ತರು ಏನೇ ಸಮಸ್ಯೆ ಬಂದ್ರು ಬಗೆಹರಿಸುವಂತ ಕೆಲಸ ಅವರು ದಿನನಿತ್ಯ ಮಾಡ್ತಾರೆ. ಹಾಗಾಗಿ ಕಾರ್ಯಕರ್ತರ ಮನಸ್ಸನ್ನು ಗೆದ್ದಿದ್ದಾರೆ. ನಿನ್ನೆನೂ ಕೂಡ ಜನಸ್ಪಂದನ ಕಾರ್ಯಕ್ರಮ ಇಟ್ಟಿದ್ರು, ಹಲವಾರು ಜನ ನಿನ್ನೆ ಕಾರ್ಯಕರ್ತರು ಬಂದಿದ್ರು. ಬಂಧುಗಳೇ, ಇವತ್ತು ಜಿಲ್ಲೆಯಿಂದ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಎಲ್ಲ.